Hi friends, welcome back to my channel Kriday Kannada Vlogsಗೆ ಸ್ವಾಗತ. ನಾನು ಇವತ್ತಿನ ಈ ವಿಡಿಯೋದಲ್ಲಿ ಮಹಾಶಿವರಾತ್ರಿ ಎರಡು ಸಾವಿರದ ಇಪ್ಪತ್ತೈದರ ಮುಹೂರ್ತ, ಪೂಜೆಯ ವಿಧಾನ, ಇತಿಹಾಸ, ಮಹತ್ವ ಹಾಗೆ ನಾಲ್ಕು ಪ್ರಕಾರಗಳ ಪೂಜೆಯನ್ನು ಹೇಗೆ ಮಾಡಬೇಕು, ಈ ಎಲ್ಲದರ ವಿಚಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮ ಹಿಂದೂ ಧರ್ಮದಲ್ಲಿ ಒಂದು ಪ್ರಮುಖವಾದ ಹಬ್ಬ ಅಂತಲೇ ಹೇಳ್ಬೋದು ಈ ಮಹಾಶಿವರಾತ್ರಿಯನ್ನು. ಈ ಶಿವರಾತ್ರಿ ಹಬ್ಬವನ್ನು ಪ್ರತಿ ವರ್ಷವನ್ನು ನಾವು ಆಚರಣೆ ಮಾಡ್ಕೊಳ್ತಾ ಬಂದಿದ್ದೇವೆ. ಈ ಹಬ್ಬವು ಹಿಂದೂ ಧರ್ಮದ ಪ್ರಮುಖ ದೇವರುಗಳಲ್ಲಿ ಒಬ್ಬನಾದ ಶಿವನ ಭಕ್ತಿಗಾಗಿ ಆಚರಿಸಲ್ಪಡುವಂತಹ ಹಬ್ಬ. ಶಿವನ ಮಹಾರಾತ್ರಿ ಎಂದು ಕರೆಯಲ್ಪಡುವ ಮಹಾಶಿವರಾತ್ರಿಯು ಶಿವನ ಆಶೀರ್ವಾದವನ್ನು ಪಡೆಯಲು ಒಂದು ಶುಭ ಆಚರಣೆಯಾಗಿದೆ ಅಂತಲೇ ಹೇಳಬಹುದು. ಈ ರಾತ್ರಿಯಲ್ಲಿ ಶಿವನ ಶಕ್ತಿಗಳು ಹೆಚ್ಚು ಸಕ್ರಿಯವಾಗಿದೆ ಅಂತಲೇ ಹೇಳ್ತಾರೆ. ಈ ದಿನದಂದು ಭಕ್ತರು ಶುದ್ಧ ಮನಸ್ಸಿನಿಂದ ಶಿವನ ಪೂಜೆಯನ್ನು ಮಾಡಿ ಶಿವನನ್ನು ಒಲಿಸಿಕೊಳ್ಳಲು ಸುಲಭ ಮಾರ್ಗವನ್ನು ಹಿಡಿಬಹುದು. ಎರಡು ಸಾವಿರದ ಇಪ್ಪತ್ತೈದರ ಮಹಾಶಿವರಾತ್ರಿ ಹಬ್ಬವನ್ನು ಫೆಬ್ರವರಿ ಇಪ್ಪತ್ತಾರರಂದು ಬುಧವಾರ ಆಚರಣೆ ಮಾಡಲಾಗುವುದು. ಈ ಹಬ್ಬದ ಕುರಿತು ಒಂದು ಕೆಲವೊಂದು ವಿಶೇಷವಾಗಿ ವಿಚಾರಗಳನ್ನು ನಾವು ತಿಳ್ಕೊಳ್ಳೇಬೇಕು. ಆ ವಿಚಾರಗಳು ಯಾವ್ಯಾವುದು, ಇದರ ಮಹತ್ವ ಏನು, ಯಾವಾಗ ಪೂಜೆ ಮಾಡಬೇಕು, ಹೇಗೆ ಪೂಜೆ ಮಾಡಬೇಕು, ಎಲ್ಲದರ ಬಗ್ಗೆ ನಾನು ಈಗ ತಿಳಿಸ್ಕೊಡ್ತಾ ಇದ್ದೀನಿ. ಹಿಂದೂ ಧರ್ಮದ ಪ್ರಮುಖ ಹಬ್ಬಗಳಲ್ಲಿ ಮಹಾಶಿವರಾತ್ರಿ ಒಂದು ಅಂತ ಈಗಾಗಲೇ ನಿಮಗೆ ಗೊತ್ತಾಗಿದೆ. ಇದನ್ನು ಶಿವ ಮತ್ತು ಪಾರ್ವತಿಯ ಗೌರವಾರ್ಥವಾಗಿ ಆಚರಣೆ ಮಾಡಲಾಗತ್ತೆ. ಈ ದಿನವು ಹಿಂದೂಗಳಲ್ಲಿ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದೆ. ಪೌರಾಣಿಕ ಕಥೆಗಳ ಪ್ರಕಾರ ಈ ದಿನದಂದು ಶಿವ ಮತ್ತು ಪಾರ್ವತಿಯ ಸಮ್ಮಿಲನವಾಯಿತೆಂದು ಹೇಳಲಾಗಿದೆ. ಪುರುಷ ಮತ್ತು ಸ್ತ್ರೀ ಶಕ್ತಿಗಳ ನಡುವಿನ ಸಾಮರಸ್ಯವನ್ನು ಸಂಕೇತಿಸುವ ಮೂಲಕ ಅವರ ಒಕ್ಕೂಟವು ಸಾಮರಸ್ಯ ಮತ್ತು ವಿಶ್ವಕ್ರಮವನ್ನು ಪ್ರತಿನಿಧಿಸುತ್ತದೆ. ಈ ಹಬ್ಬವನ್ನು ಆಚರಣೆ ಮಾಡೋದ್ರಿಂದ ಸ್ವಯಂ ನಿಯಂತ್ರಣ, ಆತ್ಮಾವಲೋಕನ ಮತ್ತು ಆಧ್ಯಾತ್ಮಿಕ ಜಾಗೃತಿಯಂತಹ ವಿವಿಧ ವಿಷಯಗಳನ್ನು ನಾವು ಕಲಿಬಹುದು. ಪುನರ್ಜನ್ಮವನ್ನು ಸ್ವೀಕರಿಸಲು ಮತ್ತು ನಕಾರಾತ್ಮಕತೆಯನ್ನು ಬಿಡಲು ಸಹ ಮಹಾಶಿವರಾತ್ರಿ ಹಬ್ಬವು ಜನರನ್ನು ಪ್ರೋತ್ಸಾಹ ಮಾಡುತ್ತೆ. ಹಾಗಾದರೆ ಈ ಹಬ್ಬವನ್ನು ಆಚರಣೆ ಮಾಡೋದಕ್ಕೆ ಶುಭ ಮುಹೂರ್ತ ಯಾವುದು, ಈ ವಿಚಾರವನ್ನು ನೋಡೋಣ. ದೃಕ್ ಪಂಚಾಂಗದ ಪ್ರಕಾರ ಎರಡು ಸಾವಿರದ ಇಪ್ಪತ್ತೈದರ ಮಹಾಶಿವರಾತ್ರಿ ಹಬ್ಬದ ಶುಭ ಮುಹೂರ್ತಗಳು ಹೀಗಿವೆ. ಚತುರ್ದಶಿ ತಿಥಿಯ ಆರಂಭ ಫೆಬ್ರವರಿ ಇಪ್ಪತ್ತಾರರಂದು ಬೆಳಗ್ಗೆ ಹನ್ನೊಂದು ಗಂಟೆ ಎಂಟು ನಿಮಿಷಕ್ಕೆ. ಚತುರ್ದಶಿ ತಿಥಿಯ ಮುಕ್ತಾಯ ಫೆಬ್ರವರಿ ಇಪ್ಪತ್ತೇಳರಂದು ಬೆಳಗ್ಗೆ ಎಂಟು ಗಂಟೆ ಐವತ್ನಾಲ್ಕು ನಿಮಿಷಕ್ಕೆ. ನಿಶಿತಾ ಕಾಲ ಪೂಜಾ ಸಮಯ ಫೆಬ್ರವರಿ ಇಪ್ಪತ್ತೇಳರಂದು ಮಧ್ಯರಾತ್ರಿ ಹನ್ನೆರಡು ಗಂಟೆ ಒಂಬತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತೊಂಬತ್ತರವರೆಗೆ.
ಶಿವರಾತ್ರಿ ಪಾರಣ ಸಮಯ ಫೆಬ್ರವರಿ ಇಪ್ಪತ್ತೇಳರಂದು ಬೆಳಗ್ಗೆ ಆರು ಗಂಟೆ ನಲವತ್ತೆಂಟು ನಿಮಿಷದಿಂದ ಬೆಳಗ್ಗೆ ಎಂಟು ಗಂಟೆ ಐವತ್ನಾಲ್ಕು ನಿಮಿಷದವರೆಗೆ. ರಾತ್ರಿ ಮೊದಲ ಪ್ರಹಾರ ಪೂಜೆಯ ಸಮಯ ಫೆಬ್ರವರಿ ಇಪ್ಪತ್ತಾರರಂದು ಸಂಜೆ ಆರು ಗಂಟೆ ಹತ್ತೊಂಬತ್ತರಿಂದ ಒಂಬತ್ತು ಗಂಟೆ ಇಪ್ಪತ್ತಾರರವರೆಗೆ. ರಾತ್ರಿಯ ಎರಡನೇ ಪ್ರಹಾರ ಪೂಜೆಯ ಸಮಯ ಫೆಬ್ರವರಿ ಇಪ್ಪತ್ತೇಳರಂದು ಸಂಜೆ ಒಂಬತ್ತು ಗಂಟೆ ಇಪ್ಪತ್ತಾರು ನಿಮಿಷದಿಂದ ಮಧ್ಯರಾತ್ರಿ ಹನ್ನೆರಡು ಗಂಟೆ ಮೂವತ್ತ್ನಾಲ್ಕು ನಿಮಿಷದವರೆಗೆ. ಇನ್ನು ರಾತ್ರಿಯ ಮೂರನೇ ಪ್ರಹಾರ ಪೂಜೆಯ ಸಮಯ ಫೆಬ್ರವರಿ ಇಪ್ಪತ್ತೇಳರಂದು ಮಧ್ಯರಾತ್ರಿ ಹನ್ನೆರಡು ಗಂಟೆ ಮೂವತ್ತ್ನಾಲ್ಕು ನಿಮಿಷದಿಂದ ಮುಂಜಾನೆಯವರೆಗೆ, ಅಂದರೆ ಮೂರು ಗಂಟೆ ನಲವತ್ತೊಂದು ನಿಮಿಷದವರೆಗೆ. ಹಾಗೂ ರಾತ್ರಿಯಲ್ಲಿ ನಾಲ್ಕನೇ ಪ್ರಹಾರ ಪೂಜೆಯ ಸಮಯ ಫೆಬ್ರವರಿ ಇಪ್ಪತ್ತೇಳರಂದು ಮುಂಜಾನೆ ಮೂರು ಗಂಟೆ ನಲವತ್ತೊಂದು ನಿಮಿಷದಿಂದ ಬೆಳಗ್ಗೆ ಆರು ಗಂಟೆ ನಲವತ್ತೆಂಟು ನಿಮಿಷದವರೆಗೆ. ಹಾಗಾದರೆ ಮಹಾಶಿವರಾತ್ರಿಯಂದು ಪೂಜೆಯ ವಿಧಾನ ಹೇಗಿರಬೇಕು ಅಂತ ನೋಡೋದಾದರೆ, ಆ ದಿನ ಮುಂಜಾನೆ ಬೇಗನೆ ಎದ್ದು ಸ್ನಾನ ಹಾಗೆ ಇತ್ಯಾದಿಗಳನ್ನು ಮಾಡಿ ಶುದ್ಧರಾಗಿ ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸಬೇಕಾಗತ್ತೆ. ಮನೆಯಲ್ಲಿ ಶಿವನ ವಿಗ್ರಹ ಅಥವಾ ಶಿವಲಿಂಗ ಅಥವಾ ಫೋಟೋವನ್ನು ದೇವರ ಕೋಣೆಯಲ್ಲಿ ಪ್ರತಿಷ್ಠಾಪನೆ ಮಾಡಬೇಕಾಗತ್ತೆ. ಜೇನುತುಪ್ಪ, ಹಾಲು, ನೀರು ಮತ್ತು ಬಿಲ್ವಪತ್ರೆಯನ್ನು ಅರ್ಪಿಸಬೇಕಾಗತ್ತೆ. ಒಂದು ವೇಳೆ ಮನೆಯಲ್ಲಿ ಶಿವಪೂಜೆಯನ್ನು ಮಾಡಲು ಆಗದೇ ಇದ್ದಲ್ಲಿ ಹತ್ತಿರದ ಯಾವುದೇ ದೇವಸ್ಥಾನ, ಅಂದರೆ ಶಿವ ಇರುವಂತಹ ದೇವಸ್ಥಾನಗಳಿಗೆ ಭೇಟಿ ನೀಡಿ ಶಿವಪೂಜೆಯನ್ನು ಸಲ್ಲಿಸಬಹುದು. ಆ ದಿನ ಪೂರ್ತಿ ಶಿವನಾಮ, ಶಿವಸ್ತೋತ್ರ, ಓಂ ನಮಃ ಶಿವಾಯ ಮಂತ್ರಗಳನ್ನು ಸೇರಿದಂತೆ ಇನ್ನಿತರ ಶಿವಮಂತ್ರಗಳನ್ನು ಕೂಡ ಪಠಿಸಬಹುದು. ಸಂಜೆ ಭಕ್ತರು ಶಿವಪೂಜೆ ಮಾಡುವ ಮೊದಲು ಅಥವಾ ದೇವಸ್ಥಾನಕ್ಕೆ ಭೇಟಿ ನೀಡುವ ಮೊದಲು ಎರಡನೇ ಸ್ನಾನ ಮಾಡ್ತಾರೆ. ಪೂಜೆಯನ್ನು ಸಾಮಾನ್ಯವಾಗಿ ರಾತ್ರಿಯಲ್ಲಿ ಮಾಡಲಾಗತ್ತೆ. ಈ ದಿನ ಉಪವಾಸ ವ್ರತ ಮಾಡಿದವರು ಮರುದಿನ ಬೆಳಗ್ಗೆ ಸ್ನಾನ ಮಾಡಿದ ನಂತರ ಉಪವಾಸವನ್ನು ಕೊನೆಗೊಳಿಸ್ತಾರೆ. ವ್ರತದ ಗರಿಷ್ಠ ಪ್ರಯೋಜನಗಳನ್ನು ಪಡೆಯಲು ಭಕ್ತರು ಸೂರ್ಯೋದಯದ ನಡುವೆ ಮತ್ತು ಚತುರ್ದಶಿಯ ತಿಥಿಯ ಅಂತ್ಯದ ಮೊದಲು ತಮ್ಮ ಉಪವಾಸವನ್ನು ಕೊನೆಗೊಳಿಸಬೇಕು. ಭಕ್ತರು ರಾತ್ರಿಯಲ್ಲಿ ಒಂದು ಅಥವಾ ನಾಲ್ಕು ಬಾರಿ ಶಿವರಾತ್ರಿ ಪೂಜೆಯನ್ನು ಮಾಡಬಹುದು. ರಾತ್ರಿಯನ್ನು ನಾಲ್ಕು ಪ್ರಹಾರಗಳಾಗಿ ವಿಂಗಡಿಸಿ ನಾಲ್ಕು ಬಾರಿ ಪೂಜೆಯನ್ನು ಕೂಡ ಮಾಡಬಹುದು. ಹಾಗಾದರೆ ಈ ದಿನ ಉಪವಾಸ ವ್ರತ ಮಾಡೋದು ಹೇಗೆ ಅಂತ ನೋಡೋಣ. ಈ ದಿನ ಮುಂಜಾನೆ ಬೇಗ ಎದ್ದು ಸ್ನಾನ ಮಾಡಿ ಶುದ್ಧವಾದ ಬಟ್ಟೆಯನ್ನು ಧರಿಸಿ ದಿನವಿಡೀ ನಿರ್ಜಲ ಉಪವಾಸ ಅಥವಾ ಫಲಾಹಾರ ಉಪವಾಸ ಅಥವಾ ಸಾತ್ವಿಕ ಆಹಾರ ಸೇವನೆಯ ಮೂಲಕ ಉಪವಾಸವನ್ನು ಮಾಡಬಹುದು. ಆದರೆ ನಿರ್ಜಲ ಉಪವಾಸಕ್ಕೆ ಹೆಚ್ಚಿನ ಮಹತ್ವ ಇದೆ.
ಶಿವ ದೇವಾಲಯಗಳಿಗೆ ಭೇಟಿ ನೀಡಿ ರುದ್ರಾಭಿಷೇಕವನ್ನು ಕೂಡ ಮಾಡಿಸಬಹುದು. ಶಿವ ಮಂತ್ರಗಳನ್ನು ಪಠಣೆ ಮಾಡಬಹುದು. ರಾತ್ರಿ ಜಾಗರಣೆಯನ್ನು ಮಾಡಿ ನಾಲ್ಕು ಬಾರಿ ಶಿವಪೂಜೆಯನ್ನು ಮಾಡಬಹುದು. ಮರುದಿನ ಬೆಳಗ್ಗೆ ಪ್ರಾರ್ಥನೆ ಸಲ್ಲಿಸಿದ ನಂತರ ಉಪವಾಸವನ್ನು ಮುಕ್ತಾಯಗೊಳಿಸಬೇಕಾಗತ್ತೆ. ಇನ್ನು ಮಹಾಶಿವರಾತ್ರಿಯ ಇತಿಹಾಸದ ಬಗ್ಗೆ ನೋಡೋದಾದರೆ, ಮಹಾಶಿವರಾತ್ರಿ ಹಬ್ಬಕ್ಕೆ ಸಂಬಂಧಿಸಿದಂತೆ ಅನೇಕ ದಂತಕಥೆಗಳು, ಪುರಾಣಗಳು ಹಾಗೆ ಕಥೆಗಳು ಹುಟ್ಕೊಂಡಿವೆ. ಒಂದು ಅತ್ಯಂತ ಜನಪ್ರಿಯ ನಂಬಿಕೆಯ ಪ್ರಕಾರ ಮಹಾಶಿವರಾತ್ರಿ ಹಬ್ಬವು ಶಿವ ಮತ್ತು ಪಾರ್ವತಿ ದೇವಿಯ ವಿವಾಹದ ಪವಿತ್ರ ರಾತ್ರಿಯನ್ನು ಸೂಚಿಸುತ್ತದೆ. ಅನೇಕ ವರ್ಷಗಳ ಧ್ಯಾನ ಮತ್ತು ತಪಸ್ಸಿನ ನಂತರ ಒಂದು ಮಹಾಶಿವರಾತ್ರಿಯ ದಿನದಂದು ಶಿವನು ಪಾರ್ವತಿಯನ್ನು ತನ್ನ ದೈವಿಕ ಸಂಗಾತಿಯನ್ನಾಗಿ ಪಡೆಯುತ್ತಾನೆ. ಇನ್ನೊಂದು ಕಥೆಯ ಪ್ರಕಾರ ಶಿವನು ತಾಂಡವ ನೃತ್ಯವನ್ನು ಮಾಡಿದ ರಾತ್ರಿ ಇದು. ಶಿವನು ಸೃಷ್ಟಿ, ಸಂರಕ್ಷಣೆ ಮತ್ತು ವಿನಾಶದ ವಿಶ್ವನೃತ್ಯವಾದ ತಾಂಡವ ನೃತ್ಯವನ್ನು ಈ ರಾತ್ರಿಯಂದು ಮಾಡಿದನೆಂದು ನಂಬಲಾಗಿದೆ. ಆದ್ದರಿಂದ ಭಕ್ತರು ರಾತ್ರಿಯಿಡೀ ಪ್ರಾರ್ಥನೆ, ಪೂಜೆ ಮತ್ತು ಮಂತ್ರಗಳನ್ನು ಪಠಿಸುವ ಮೂಲಕ ಶಿವನನ್ನು ಪೂಜಿಸ್ತಾರೆ. ಮಹಾಶಿವರಾತ್ರಿಗೆ ಸಂಬಂಧಿಸಿದ ಮತ್ತೊಂದು ಕಥೆಯ ಪ್ರಕಾರ ಈ ದಿನ ಶಿವನು ಸಮುದ್ರ ಮಂಥನದಿಂದ ಹೊರಬಂದ ಹಾಲಾಹಲ ವಿಷವನ್ನು ಸೇವಿಸ್ತಾನಂತೆ. ಈ ವಿಷವು ಎಷ್ಟು ಪರಿಣಾಮಕಾರಿಯಾಗಿತ್ತೆಂದರೆ ಇಡೀ ವಿಶ್ವವನ್ನೇ ನಾಶ ಮಾಡುವ ಸಾಮರ್ಥ್ಯವನ್ನು ಹೊಂದಿತ್ತಂತೆ. ಹಾಗಾಗಿ ಶಿವನು ಆ ವಿಷವನ್ನು ತಾನೇ ಸೇವಿಸುವ ಮೂಲಕ ಬ್ರಹ್ಮಾಂಡವನ್ನು ಕಾಪಾಡಿ ನೀಲಕಂಠ ಅಂತ ಅನ್ನಿಸ್ಕೊಳ್ತಾನೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ಶಿವರಾತ್ರಿ ಹಬ್ಬದಂದು ನಾವು ಹೇಗೆ ಪೂಜೆಯನ್ನು ಮಾಡಬೇಕು, ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಶಿವರಾತ್ರಿ ಹಬ್ಬದ ವಿಶೇಷತೆ ಹಾಗೆ ಮಹತ್ವ, ದಂತಕತೆ, ಕೆಲವೊಂದು ನಂಬಿಕೆಯ ಕತೆಗಳನ್ನು ಕೂಡ ನೀವು ತಿಳ್ಕೊಂಡಿದ್ದೀರಾ. ಈ ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಇಷ್ಟ ಆದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಕೊಡಿ. ಹಾಗೆ ಈ ವಿಡಿಯೋವನ್ನು ಇತರರಿಗೂ ಕೂಡ ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯನ್ನು ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನನ್ನ ನಮಸ್ಕಾರಗಳು.